ಒಲಿ ಅವ್ರಿಗೆ ದಮ್ಮೇ ಇಲ್ಲ, ತಾಕತ್ತೇ ಇಲ್ಲ ನಿಂತ್ಕೊಳ್ಳೋಕೆ ಅವ್ರ ಹತ್ರ, ನಿರ್ಮಲಾ ಸೀತಾರಾಮನ್ ಹತ್ರ ಕೇಳಕ್ಕೆ. ಇಲ್ಲಿ ಇಲ್ಲಿ ಕಾಗದ ಅರ್ಧ ಹಾಕ್ಬಿಟ್ಟಿದ್ದಾರೆ, ಕಾಗದ ಅರ್ಧ ಹಾಕ್ಬಿಟ್ಟಿದ್ದಾರೆ, ಕಾಗದ ಅರ್ಧ ಎಲ್ಲ ಪೇಪರ್ ಐವತ್ತರಿಂದ ಅರವತ್ತೈದು ಪರ್ಸೆಂಟ್ ನಮ್ಮ ಪಾಲಿದೆ ಮೋದಿ ಗ್ಯಾರಂಟಿ ಯೋಜನೆಯಲ್ಲಿ. ಈ ಇಂಜಸ್ಟಿಸ್ನ karnataka ಆಗಿರ್ತಕ್ಕಂಥ ಇವರು ಬೆಂಬಲಿಸ್ತಾ ಇದ್ದಾರಲ್ಲ, ನನ್ನ ಬಜೆಟ್ ಉತ್ತರ ಕೊಡೋದನ್ನ, ಬಜೆಟ್ಗೆ ಉತ್ತರ ಕೊಡೋದನ್ನ ಕೇಳಲಾರ್ದೆ ಹೊಂಟೋದ್ರಲ್ಲ, ಕೇಳಲಾರ್ದೆ ಹೊಂಟೋದ್ರಲ್ಲ. ಇವರು karnataka ಕನ್ನಡಿಗರ ಜನರ ದ್ರೋಹ ಮಾಡಲ್ವಾ, ಮಾಡ್ತಾ ಇಲ್ವಾ? ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಇಲ್ವಾ? ಅಟ್ಲೀಸ್ಟ್ ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದೋಗಿದ್ದಾರೆ, ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದೋಗಿದ್ದಾರೆ. ಒಂದು ದಿನ ನೀವು ಹಿಂಗೆ ಹೇಳಿದ್ರಿ ಅಮ್ಮ, ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಹಿಂಗೆ ಎತ್ತ ಹೇಳಿದ್ದಾರೆ, ಕೊಡ್ರಿ. ಓಲಿ ಅವ್ರಿಗೆ ದಮ್ಮೇ ಇಲ್ಲ, ತಾಕತ್ತೇ ಇಲ್ಲ ನಿಂತ್ಕೊಳ್ಳೋಕೆ ಅವ್ರ ಹತ್ರ, ನಿರ್ಮಲಾ ಸೀತಾರಾಮನ್ ಹತ್ರ ಕೇಳಕ್ಕೆ ತಾಕತ್ತಿಲ್ಲ, ಆ ಕೇಳೋದೇ ಇಲ್ಲ ಯಾವತ್ತು. ಇಲ್ಲಿ ಕಾಗದ ಅರ್ಧ ಹಾಕ್ಬಿಟ್ಟಿದ್ದಾರೆ, ಅದು ಎಲ್ಲ ಪತ್ರಿಕೆಗಳು ಪೇಪರ್ಗಳನ್ನೆಲ್ಲ ತಗೊಂಡು ಅರ್ಧ ಹಾಕೋದು.